ಭದ್ರಯ್ಯಪೇಟೆ ಎನ್ನುವ ಊರಿನಲ್ಲಿ ಚಂದ್ರಯ್ಯ ಮತ್ತು ಸುಶೀಲ ಎನ್ನುವ ದಂಪತಿಗಳು ಇದ್ರು. ಈ ದಂಪತಿಗಳಿಗೆ ಸೀತಾ ಮತ್ತು ಗೀತಾ ಎನ್ನುವ ಹೆಣ್ಣು ಮಕ್ಕಳಿದ್ರು. ಸೀತಾಳ ವಿದ್ಯಾಭ್ಯಾಸ ಮುಗಿದ ಕಾರಣ ಚಂದ್ರಯ್ಯ ಮತ್ತು ಸುಶೀಲಾ ಅವಳಿಗೆ ಮದುವೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಅದ್ರಿಂದ ಊರಲ್ಲಿರುವ ಸುಬ್ಬಯ್ಯನ ಕರೆದು ಸಂಬಂಧ ಹುಡುಕಲು ಹೇಳಿದ್ರು. ಸೀತಾ ತಲೆಯಲ್ಲಿ ಹೇನಿದ್ದ ಕಾರಣ ಯಾವಾಗ್ಲೂ ಕೆರ್ಕೊಂಡೇ ಇದ್ಲು. ಹೀಗೆ ಎಷ್ಟೋ ಸಂಬಂಧಗಳು ಬಂದು ಅವಳು ತಲೆ ಕೆರ್ಕೊಳ್ಳೋದ್ನ ನೋಡಿ ವಾಪಸ್ ಹೋಗ್ತಿದ್ರು. ಚಂದ್ರಯ್ಯ ಮತ್ತು ಸುಶೀಲಾ ಯಾವಾಗ್ಲೂ ಹೀಗೆ ಬರುವ ಸಂಬಂಧಗಳು ಹೋಗ್ತಾ ಇದೆ ಅಂತ ಚಿಂತೆ ಮಾಡ್ತಿದ್ರು. ಏನ್ರಿ, ಬರುವಂತಹ ಸಂಬಂಧ ಎಲ್ಲ ಹೊರಟೋಗ್ತಾ ಇದೆ? ಬರುತ್ತೆ ಸುಶೀಲಾ, ಒಳ್ಳೆ ಸಂಬಂಧನೇ ಬರುತ್ತೆ, ನೀನು ಚಿಂತೆ ಮಾಡ್ಬೇಡ. ಈ ಕಡೆ ಸೀತಾ ಗೀತಾ ಜಗಳ ಮಾಡ್ತಾ ಇದ್ರು. ಏನೇ, ಪರೀಕ್ಷೆ ಹತ್ರ ಬರ್ತಾ ಇದೆ, ಯಾಕೆ ಓದ್ತಾ ಇಲ್ಲ? ಯಾವಾಗ್ಲೂ ತಲೆ ಕೆರ್ಕೊಳ್ಳುತ್ತಾನೆ ನಿನ್ ಕೆಲ್ಸ. ನಿನ್ ಕೆಲ್ಸ ನೀನ್ ನೋಡ್ಕೋ, ನನಗೆ ಓದಕ್ಕೆ ಗೊತ್ತು. ಏನೇ ನಿಂಗೆ ಗೊತ್ತಿರೋದು? ನನ್ನ ವಿದ್ಯಾಭ್ಯಾಸ ಮುಗಿದ ಕಾರಣ ನಾನ್ ಮಾತಾಡ್ತಿದ್ದೀನಿ. ಹೀಗೆ ಜಗಳವನ್ನು ಮಾಡುತ್ತಾ ತಲೆಯನ್ನು ಕೆರ್ಕೊಳ್ತಾನೇ ಇದ್ಲು ಸೀತಾ. ಆಗ ಸುಶೀಲ ಬಂದು ಇಬ್ಬರನ್ನು ಬೈತಾ ಇದ್ಲು. ಏನೇ ಹೀಗೆ ಜಗಳ ಮಾಡ್ತಾನೇ ಇದ್ದೀಯಾ? ಸೀತನಿಗೆ ಮದುವೆಯಾಗಿ ಹೋದ್ರೆ ಆಮೇಲೆ ನಿನ್ ಜೊತೆ ಜಗಳ ಮಾಡ್ಲಿಕ್ಕೆ ಯಾರೂ ಕೂಡ ಇರೋದಿಲ್ಲ. ಸಾರಿ ಸೀತಾ, ಯಾವ್ದಾದ್ರೆ ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಸೀತನಿಗೆ ಮದ್ವೆ ಮಾಡ್ಬೋದು. ಹೀಗೆ ಸೀತಾನ ನೋಡಿದ್ಲು. ಸೀತಾ ತಲೆನ ಕೆರ್ಕೊಳ್ತಾನೇ ಇದ್ಲು. ನೀನೀಗೆ ತಲೆ ಕೆರ್ಕೊಳ್ಳೋದ್ರಿಂದನೇ ನಿನಗೆ ಬರುವ ಸಂಬಂಧ ಎಲ್ಲ ಬೇಡ ಅಂತ ಹೋಗ್ತಿದೆ. ಹೀಗೆ ತಲೆ ಕೆರಿಯದ್ನ ಬಿಡು. ಈ ಕಡೆ ಸುಬ್ಬಯ್ಯ ಮನೆಗೆ ಬಂದ. ಏನ್ ಸುಬ್ಬಯ್ಯ, ಚೆನ್ನಾಗಿದ್ದೀಯಾ? ಏನು ಈ ನಡುವೆ ಮನೆಗೆ ಬರೋದ್ನ ನಿಲ್ಸ್ಬಿಟ್ಟೆ? ಚೆನ್ನಾಗಿದ್ದೀನಯ್ಯ, ಕೆಲ್ಸ ಇರೋದ್ರಿಂದ ಈ ಕಡೆ ಬರ್ಲಿಕ್ಕಾಗಿಲ್ಲ. ನಿಮ್ಗೆ ಒಂದು ಶುಭವಾರ್ತೆಯನ್ನು ತಂದಿದ್ದೀನಿ. ಸುಬ್ಬಯ್ಯನವರೇ, ಶುಭವಾರ್ತೆ ತಂದಿದ್ದೀರಾ? ಹೇಳಿ. ನಮ್ಮ ಪಕ್ಕದೂರಲ್ಲಿರುವ ಸುಭದ್ರಾಪುರದಲ್ಲಿ ರಘುಪತಿರಾವ್ಗೆ ಒಬ್ಬನೇ ಒಬ್ಬ ಮಗನಿದ್ದಾನೆ. ಆ ಹುಡುಗ ನಿಮ್ಮ ಮಗಳನ್ನ ನೋಡಿದಾನಂತೆ, ಅವಳನ್ನೇ ಮದ್ವೆ ಆಗ್ತೀನಿ ಅಂತ ಹಠ ಮಾಡ್ಕೊಂಡಿದ್ದಾನಂತೆ. ಹೌದಾ? ಆ ಹುಡುಗ ಒಳ್ಳೆಯವನಾ? ಹೌದಾ ಅಯ್ಯ, ಆ ಹುಡುಗ ತುಂಬಾ ಒಳ್ಳೆಯವನು, ತುಂಬಾ ಆಸ್ತಿ ಇರೋವನು, ಒಬ್ನೇ ಮಗ ಕೂಡ. ಹಾಗಾದ್ರೆ ಅವ್ರನ್ನ ಒಮ್ಮೆ ಕರೀರಿ, ಬಂದು ಮಗಳನ್ನ ನೋಡಿ ಹೋಗ್ಲಿ. ಅವರೇ ನಿಮ್ಮ ಮಗಳನ್ನ ನೋಡ್ಲಿಕ್ಕೆ ಬರ್ತಿದ್ದಾರಂತೆ, ನನಗೆ ಹೇಳಿದಿಕ್ಕೆ ನಾನ್ ಬಂದು ನಿಮಗೆ ಹೇಳಿದ್ದು. ಸರಿ ಸುಬ್ಬಯ್ಯನವರೇ. ರಘುಪತಿರಾವ್, ಜಾನಕಿ, ಸುರೇಶ್ ಸೀತಾನ ನೋಡ್ಲಿಕ್ಕೆ ಅವರ ಮನೆಗೆ ಬಂದ್ರು. ಚಂದ್ರಯ್ಯನವರೇ, ಇವರೇ ರಘುಪತಿರಾವ್ ಅವರು. ಇದು ಅವರ ಕುಟುಂಬ, ಮಗಳನ್ನ ನೋಡಕ್ಕೆ ಬಂದಿದ್ದಾರೆ. ನಮಸ್ಕಾರ, ಕೂತ್ಕೊಳ್ಳಿ. ಸುಶೀಲಾ, ಹೋಗಿ ಇವರಿಗೆ ಕುಡಿಯಕ್ಕೇನಾದ್ರೂ ತಗೊಂಬಾ.
ಹಾಗೆ ಹೇಳಿ ಸುಶೀಲಾ ಅಡುಗೆ ಮನೆಯೊಳಗೆ ಹೋದ್ಲು. ಇಲ್ ನೋಡಿ ಅಮ್ಮ, ನಿಮ್ ಮಗಳನ್ನ ತೋರ್ಸಿ, ಈ ಮರ್ಯಾದೆಯೆಲ್ಲ ಆಮೇಲೆ. ಸುಶೀಲಾ ಸೀತನ ರೂಮಿಗೆ ಹೋದಾಗ ಸೀತಾ ತಲೆನ ಕೆರ್ಕೊಳ್ತಾ ಇದ್ಲು. ಬಾ ಸೀತಾ, ನಿನ್ನ ನೋಡ್ಲಿಕ್ಕೆ ಹುಡುಗನ್ ಕಡೆಯವರು ಬಂದಿದ್ದಾರೆ, ಅವ್ರ ಮುಂದೆ ಹೀಗೆ ತಲೆ ಕೆರ್ಕೊಂಡ್ ನಿಲ್ಬೇಡ. ಸುಶೀಲಾ ಹೀಗೆ ಹೇಳಿ ಸೀತಾನ ಕರ್ಕೊಂಡ್ ಬಂದ್ಲು. ಸೀತಾನ ನೋಡಿದ ತಕ್ಷಣ ರಘುಪತಿರಾವ್ ಅವ್ರ ಕುಟುಂಬಕ್ಕೆ ತುಂಬಾನೇ ಇಷ್ಟ ಆದ್ಲು. ನಿನ್ನ ಹೆಸ್ರೇನಮ್ಮ? ನನ್ನ ಹೆಸರು ಸೀತಾ. ಹುಡುಗಿಯ ಧ್ವನಿ ಕೂಡ ತುಂಬಾ ಚೆನ್ನಾಗಿದೆ. ಅಯ್ಯೋ, ಏನಿವ್ರು ಹುಡುಗನ್ ಕಡೆಯವರು ಇನ್ನು ಎಷ್ಟೊತ್ತು ಅಂತ ಇಲ್ಲೇ ಕೂತಿರ್ತಾರೆ. ನನ್ಗೆ ತಲೆ ಬೇರೆ ಜಾಸ್ತಿ ಕೆರಿತಾ ಇದೆ. ಇವರು ಯಾವಾಗ ಹೋಗೋದು, ನಾನ್ ಯಾವಾಗ ತಲೆ ಕೆರ್ಕೊಳ್ಳೋದು? ಹೋಗಮ್ಮ, ಎಲ್ಲರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು. ಅಯ್ಯೋ, ಒಳ್ಳೆ ಚಾನ್ಸ್ ಸಿಕ್ಕಿದೆ, ಇವಾಗ ಏನಾದ್ರೂ ಮಾಡಿ ತಲೆ ಕೆರ್ಕೋಬೇಕು. ಆಗ ಸೀತಾ ಹೋಗಿ ಎಲ್ಲರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ಲು. ಮೊದಲು ರಘುಪತಿರಾವ್ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ತಲೆನ ಕೆರ್ಕೊಂಡ್ಲು. ಆನಂತರ ಜಾನಕಿ ಕಾಲಿಗೆ ಬಿದ್ದು ಕೆಳಗೆ ಬಗ್ಗಿ ತಲೆನ ಕೆರ್ಕೊಂಡ್ಲು. ಎಲ್ಲರ ಕಾಲಿಗೆ ಬಿದ್ದು ತಲೆನ ಮೇಲೆ ಎತ್ತದೆ ತಲೆನ ಕೆರ್ಕೊಳ್ತಾನೇ ಇದ್ಲು. ಅದನ್ನು ನೋಡಿದ ಜಾನಕಿ, ಈ ಹುಡುಗಿ ಎಷ್ಟು ಒಳ್ಳೆಯವಳು, ಎಷ್ಟೊತ್ತು ಕಾಲಿಗೆ ಬಿದ್ದು ಬಿದ್ದು ನಮಸ್ಕಾರ ಮಾಡ್ತಾನೇ ಇದ್ದಾಳೆ. ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋದ್ರಿಂದ ಈ ಹುಡುಗಿ ತುಂಬಾ ಒಳ್ಳೆಯವಳು ಅನ್ಸುತ್ತೆ. ಅಮ್ಮ, ಅದಕ್ಕೇನೆ ಈ ಹುಡುಗಿ ನನ್ಗೆ ತುಂಬಾ ಇಷ್ಟ ಆಗಿದ್ದು. ಈ ಹುಡುಗಿ ತುಂಬಾ ಒಳ್ಳೆಯವಳಪ್ಪ, ನಿನ್ನ ಒಪ್ಪಿಗೆಗೆ ನಮಗೂ ಕೂಡ ಒಪ್ಪಿಗೆ ಇದೆ. ತಲೆಯಲ್ಲಿ ಹೂವು ಜಾರಿ ಹೋಗ್ತಾ ಇದೆ ಅಂತ ಹೇಳ್ಕೊಂಡು ಮತ್ತೆ ತಲೆನ ಮೆಲ್ಲೆ ಕೆರ್ಕೊಳ್ತಾ ಇದ್ಲು. ಈ ಕಡೆ ಸುಶೀಲಾ ಬಂದು ನಾನು ಸರಿಪಡಿಸ್ತೀನಿ ಅಂತ ಹೇಳಿ ಸೀತನ ಕೈನ ಎಳೆದು ಕೆಳಗೆ ಹಾಕಿ ಸುಮ್ನೆ ನಿಲ್ಲ ಕೇಳಿದ್ಲು. ಈ ಕಡೆ ಜಾನಕಿ ಬಂದು, ಸರಿ, ನಮ್ಗೆ ಹುಡುಗಿ ತುಂಬಾ ಇಷ್ಟ ಆಗಿದ್ದಾಳೆ, ನಾವು ಹೋಗಿ ವಿಷಯನ ಆಮೇಲೆ ತಿಳಿಸ್ತೀವಿ. ಹೀಗೆ ಹೋಗುವಾಗ ಜಾನಕಿ ಹಿಂದೆ ತಿರುಗಿ ನೋಡಿದ್ಲು. ಆಗ ಸೀತಾ ತಲೆ ಕೆರ್ಕೊಳ್ಳೋದ್ನ ನೋಡಿ, ಏನೀ ಹುಡುಗಿ ತಲೆನ ಹೀಗೆ ಕೆರ್ಕೊಳ್ತಾ ಇದ್ದಾಳೆ? ಹೀಗೆ ಆಲೋಚನೆ ಮಾಡಿ ಎಲ್ಲರೂ ಅಲ್ಲಿಂದ ಹೊರಟೋದ್ರು. ಹೀಗೆ ನಿಶ್ಚಿತಾರ್ಥ ತೀರ್ಮಾನವನ್ನು ಮಾಡಿದ್ರು. ಇಲ್ ನೋಡಮ್ಮ ಸೀತಾ, ನಿಶ್ಚಿತಾರ್ಥವನ್ನು ಮಾಡ್ಲಿಕ್ಕೆ ಬರ್ತಿದ್ದಾರೆ, ಅವ್ರ ಮುಂದೆ ತಲೆ ಕೆರ್ಕೊಳ್ಬೇಡ, ಸ್ವಲ್ಪ ಭದ್ರವಾಗಿ ಇರು, ಸರಿನಾ? ಅಮ್ಮ, ಈ ಏನಿಗೆ ಏನಾದ್ರೂ ಮಾಡಿ ಅಮ್ಮ, ನನ್ ಕೂದ್ಲೆಲ್ಲ ಹೋಗ್ತಾ ಇದೆ, ತಲೆ ಕೆರ್ಕೊಳ್ತಾ ಕೆರ್ಕೊಳ್ತಾ ತಲೆ ಹುಣ್ಣಾಗಿದೆ. ಅಯ್ಯೋ, ನಿಶ್ಚಿತಾರ್ಥ ದಿನ ನಾನು ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವೇ? ನಿಶ್ಚಿತಾರ್ಥ ಆದ ಕಾರಣ ಮತ್ತೆ ರಘುಪತಿಯ ಕುಟುಂಬ ಸುಶೀಲನ ಮನೆಗೆ ಬಂದ್ರು. ಮನೆಯವರೆಲ್ಲ ಆಚೆ ಈಚೆ ಹೋಗ್ತಾ ಇದ್ರು. ಅಮ್ಮ, ಈ ಏನಿಗೆ ಏನಾದ್ರೂ ಒಂದು ಮಾಡಮ್ಮ, ನನ್ನಿಂದ ಆಗ್ತಾ ಇಲ್ಲ, ಸ್ವಲ್ಪ ಹೊತ್ತು ಸಹಿಸ್ಕೊಮ್ಮ. ಅಮ್ಮ, ಅಕ್ಕನ್ ತಲೆಯಲ್ಲಿ ಎಷ್ಟೊಂದು ಏನುಗಳಿದೆ ಗೊತ್ತಾ? ಪಾಪ ಅವಳಿಂದ ಕೆರ್ಕೊಳ್ಳದೆ ಇರ್ಲಿಕ್ಕಾಗ್ತಿಲ್ಲಮ್ಮ. ಸಾಕು, ಬಾಯಿ ಮುಚ್ಚಿ, ಹೊರಗಡೆ ಸಂಬಂಧಿಕರೆಲ್ಲ ಇದ್ದಾರೆ. ಈ ಕಡೆ ಸೀತನ ನೋಡ್ಲಿಕ್ಕೆ ಸುರೇಶ್ ಬಂದ. ಸೀತಾ ತುಂಬಾ ನಾಚಿಕೆ ಪಟ್ಕೊಂಡು ನಿಂತಿದ್ಲು. ಸೀತಾ, ಚೆನ್ನಾಗಿದ್ದೀಯಾ?
ಚೆನ್ನಾಗಿದ್ದೀನಿ ರೀ, ನೀವು ಚೆನ್ನಾಗಿದ್ದೀರಾ? ಮದುವೆ ಎಲ್ಲ ಇದ್ದಕ್ಕಿದ್ದಂಗೆ ನಡೆದೋಗ್ತಾ ಇದೆ. ಹೀಗೆ ಮಾತಿನ ನಡುವೆ ಮತ್ತೆ ಮತ್ತೆ ಸೀತಾ ಜುಟ್ಟನ್ನು ಸರಿ ಮಾಡ್ಕೊಳ್ತೀನಿ ಅಂತ ನಿಧಾನವಾಗಿ ತಲೆನ ಕೆರ್ಕೊಳ್ತಾ ಇದ್ಲು. ಏನಾಯ್ತು ಸೀತಾ, ಏನಾದ್ರೂ ಕಷ್ಟ ಆಗ್ತಿದ್ಯಾ? ಏನು ಇಲ್ಲ ರೀ. ಹೀಗೆ ಅವಳು ಗೋಡೆಯ ಮಧ್ಯದಲ್ಲಿ ಹೋಗಿ ನಿಂತ್ಲು. ತಲೆ ತುಂಬಾ ಕೆರಿತಾ ಇರುವ ಕಾರಣ ನಿಧಾನವಾಗಿ ಗೋಡೆಗೆ ತಲೆಯನ್ನು ಬಾಗಿ ತಲೆನ ಒರೆಸ್ಕೊಳ್ತಾ ಇದ್ಲು. ಸರಿ, ಹಾಗಾದ್ರೆ ನಾನು ಹೊರಗಡೆ ಹೋಗ್ತೀನಿ. ಹೀಗೆ ಸುರೇಶ್ ಹೋದ ತಕ್ಷಣ ಸೀತಾ ತಲೆನ ಕೆರ್ಕೊಳ್ಳಕ್ಕೆ ಆರಂಭಿಸಿದ್ಲು. ಆಗ ಗೀತಾ ಒಂದು ವಿಗ್ಗನ್ನು ತೆಗೆದುಕೊಂಡು ಬಂದ್ಲು. ಅಕ್ಕ, ನಿನ್ ತಲೆ ಮೇಲೆ ಈ ವಿಗ್ಗನ್ನು ಹಾಕೋ, ಆಗ ಏನು ಹೊರಗಡೆ ಬರಲ್ಲ. ಮೊದ್ಲೇ ತಲೆಯಲ್ಲಿ ಏನು ತುಂಬಾ ಕೆರಿತಾ ಇದೆ, ಈ ನಡುವೆ ನೀನು ವಿಗ್ ಅಂತ ಹೇಳಿದ್ರೆ ಮತ್ತೆ ಕೆರ್ಕೊಳ್ಳೋದು ಜಾಸ್ತಿ ಆಗುತ್ತೆ. ನೀನು ಮದುವೆಯಾಗುವ ಹುಡುಗಿ, ಎಲ್ಲರ ದೃಷ್ಟಿ ನಿನ್ನ ಮೇಲೇನೆ ಇರುತ್ತೆ. ನಿನ್ನ ಏನೆಲ್ಲ ಹೊರಗ್ ಬರ್ತಾ ಇದ್ರೆ ಎಲ್ರು ನೋಡಿ ಓಡೋಗ್ತಾರೆ. ಸರಿ, ಹಾಗಾದ್ರೆ ಹಾಕು. ಸರಿ ಅಂತ ಎಲ್ಲರೂ ಹೋಗಿ ಫಂಕ್ಷನ್ ಅಲ್ಲಿ ಕೂತ್ರು. ನಿಶ್ಚಿತಾರ್ಥ ಉಂಗುರವನ್ನು ಒಂದು ಪ್ಲೇಟಿಗೆ ಇಟ್ರು. ಸೀತಾ ಯಾರಿಗೂ ಗೊತ್ತಿಲ್ಲದೆ ಅವಾಗವಾಗ ತಲೆನ ಕೆರ್ಕೊಳ್ತಾ ಇದ್ಲು. ಆಗ ಸ್ವಲ್ಪ ಏನು ಆ ಪ್ಲೇಟಿಗೆ ಬಿತ್ತು. ಏನಿದು? ಈ ಏನು ಎಲ್ಲಿಂದ ಬಂತು? ಇಲ್ಲಿ ತುಂಬಾ ಹೆಂಗ್ಸ್ರು ಇದ್ದಾರೆ ಅಲ್ವಮ್ಮ, ಎಲ್ಲಿಂದಾದ್ರೂ ಬಂದು ಬಿದ್ದಿರುತ್ತೆ. ಆ ಆಗಿರ್ಬೋದು ಆಗಿರ್ಬೋದು. ಸೀತಾ, ನೀನ್ ತುಂಬಾ ಚೆನ್ನಾಗಿದ್ದೀಯಮ್ಮ, ನಿನ್ ಜುಟ್ಟು ತುಂಬಾ ಚೆನ್ನಾಗಿದೆ. ಸೀತಾ ತನ್ನ ಮನಸ್ಸಿನಲ್ಲಿ, ನಾನಿಲ್ಲಿ ಏನ್ ಕೆರೆಯೋದ್ರಿಂದ ಸಾಯ್ತಾ ಇದ್ದೀನಿ, ಜುಟ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ನನ್ನಿಂದ ಆಗ್ತಾ ಇಲ್ಲ. ಹೇಗಾದ್ರೂ ಈ ವಿಗ್ಗನ್ನು ತೆಗೆದು ಹತ್ತು ನಿಮಿಷ ತಲೆ ಕೆರ್ಕೋಬೇಕು. ಎಲ್ಲರೂ ಅಕ್ಷತೆಯನ್ನು ಹಾಕಿ ಸೀತನ ಆಶೀರ್ವಾದ ಮಾಡ್ತಾ ಇದ್ರು. ಅಕ್ಷತೆಯಿಂದ ಸೀತನಿಗೆ ಇನ್ನಷ್ಟು ಹಿಂಸೆ ಆಗ್ತಿತ್ತು. ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಿರ್ಲಿಲ್ಲ. ಆಗ ಗೀತನ ಕರೆದ್ಲು. ಗೀತಾ, ಒಂದ್ಸಲ ಬಾರೆ. ಏನಕ್ಕ? ಈ ಏನಿಂದ ನನ್ನಿಂದ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ ಕಣೆ. ಇವಾಗ ವಿಗ್ ಬೇರೆ ಹಾಕೊಂಡಿದ್ದೀನಿ, ನನ್ನಿಂದ ಆಗ್ತಾ ಇಲ್ಲ. ಸ್ವಲ್ಪ ಅಡ್ಡವಾಗಿ ನಿಂತ್ಕೋ, ನಾನ್ ತಲೆ ಕೆರ್ಕೋತೀನಿ. ಸರಿ, ನಿಂತ್ಕೋತೀನಿ ಅಕ್ಕ. ಸೀತಳಿಗೆ ಅಡ್ಡವಾಗಿ ಗೀತಾ ನಿಂತ್ಲು. ಸುರೇಶ್ ಇನ್ನೊಬ್ಬರ ಜೊತೆ ಮಾತಾಡ್ತಿದ್ದ. ಈ ಕಡೆ ಸೀತಾ ತಲೆ ಕೆರ್ಕೊಳ್ತಾ ಇದ್ಲು. ಇದ್ದಕ್ಕಿದ್ದಂಗೆ ಆ ಕಡೆ ಜಾನಕಿ ಬಂದ್ಲು. ಏನಮ್ಮ ಮಾಡ್ತಾ ಇದ್ದೀರಾ ಇಬ್ರು? ಏನಿಲ್ಲ ಅತ್ತೆ, ಅಕ್ಕ ತಲೆಯಲ್ಲಿ ತುಂಬಾ ಅಕ್ಷತೆ ಕಾಳುಗಳಿದೆ ಅಲ್ಲ, ಅದರಿಂದ ಅವಳಿಗೆ ಹಿಂಸೆ ಆಗ್ತಿದೆ ಅಂತೆ, ಅದಕ್ಕೆ ಸರಿಪಡಿಸ್ತಿದ್ದಾಳೆ. ಅದು ಕಣ್ಣಿಗೆ ಬಿದ್ದು ಕಣ್ಣೆಲ್ಲ ಉರಿತದೆ ಅಲ್ವಾ ಅತ್ತೆ, ಅದಕ್ಕೆ ಸರಿಪಡಿಸ್ತಿದ್ದಾಳೆ. ಸರಿ ಅಂತ ಜಾನಕಿ ಆ ಕಡೆಯಿಂದ ಹೋದ್ಲು. ಏನಾಯ್ತು ಇವರಿಗೆ, ಯಾಕೆ ಹೀಗೆ ನಡ್ಕೋತಾ ಇದ್ದಾರೆ? ಏನೋ ನಡೀತಾ ಇದೆ, ಆದ್ರೆ ಏನು ಅಂತ ಅರ್ಥ ಆಗ್ತಿಲ್ಲ. ಹೀಗೆ ಮನಸ್ಸಲ್ಲಿ ಆಲೋಚನೆ ಮಾಡಿದ್ಲು ಜಾನಕಿ. ಆಗ ಸೀತಾ ಕೋಪದಿಂದ ಅಲ್ಲಿಂದ ಎದ್ದು, ಒಂದು ನಿಮಿಷ ನಿಲ್ಲಿ, ನನಗೆ ಇಲ್ಲಿ ಕೆರೆತದಿಂದ ಆಗ್ತಾನೇ ಇಲ್ಲ, ತಲೆ ಕೆರ್ಕೊಳ್ಳದೆ ನನ್ನಿಂದ ಇರ್ಲಿಕ್ಕಾಗಲ್ಲ. ಈ ಏನಿನಿಂದ ತಲೆ ಎಲ್ಲ ಹುಣ್ಣಾಗೋಗಿದೆ. ಮೊದ್ಲೇ ಏನಿದೆ ಅದ್ರಲ್ಲಿ ಅಕ್ಷತೆ ಬೇರೆ ಹಾಕಿದ್ದೀರಾ. ಏ ಗೀತಾ, ಮೊದ್ಲು ಬಂದು ನನ್ನ ವಿಗ್ಗನ್ನು ತೆಗಿಯೇ. ಅಕ್ಕ ಇರಕ್ಕ, ಎಲ್ಲರೂ ನಮ್ನನ್ನೇ ನೋಡ್ತಿದ್ದಾರೆ. ಅವ್ರು ಬಂದು ನನ್ ತಲೆನ ಕೆರಿತಾರ ಏನು? ಮೊದ್ಲು ಬಂದು ಈ ವಿಗ್ಗನ್ನು ತೆಗಿ.
ಸೀತಾ, ಇರೇ, ಏನ್ ಮಾಡ್ತಾ ಇದ್ದೀಯಾ? ಇಲ್ಲಿ ತುಂಬಾ ಸಂಬಂಧಿಕರಿದ್ದಾರೆ. ಈ ಏನಿಂದ ನನ್ನಿಂದ ಆಗ್ತಾ ಇಲ್ಲಮ್ಮ, ತಲೆ ಕೆರ್ಕೊಳ್ದೆ ಇರ್ಲಿಕ್ಕಾಗ್ತಿಲ್ಲ. ಹೀಗೆ ಸೀತಾ ಇದ್ದಕ್ಕಿದ್ದಂಗೆ ವಿಗ್ಗನ್ನು ತೆಗೆದ್ಲು. ಹೇನೆಲ್ಲ ಹೊರಗೆ ಬರ್ತಾ ಇತ್ತು. ಅದನ್ನು ನೋಡಿ ಸುರೇಶ್ ಮತ್ತು ಜಾನಕಿ ಆಶ್ಚರ್ಯಪಟ್ರು. ಏನಿದು, ಇದು ಕಾಣ್ಬಾರ್ದು ಅಂತನಾ ಆವಾಗ್ಲಿಂದ ಕಷ್ಟಪಡ್ತಾ ಇದ್ದಿದ್ದು? ಹೌದು ಬಾವಾ. ನನಗೆ ಗೊತ್ತಿರುವ ಒಳ್ಳೆ ಡಾಕ್ಟರ್ ಇದ್ದಾರೆ, ಅಲ್ಲಿ ಹೋಗಿ ಒಳ್ಳೆ ಟ್ರೀಟ್ಮೆಂಟ್ ಮಾಡಿದ್ರೆ ಎಲ್ಲ ಸರಿಯಾಗುತ್ತೆ, ಭಯಪಡ್ಬೇಡ ಸೀತಾ. ತುಂಬಾ thanks ಕಣ್ರಿ, ಇದ್ರಿಂದ ನಾನು ತುಂಬಾ ದಿನಗಳಿಂದ ಕಷ್ಟಪಡ್ತಿದ್ದೀನಿ. ತುಂಬಾ ಧನ್ಯವಾದಗಳು ಕಣ್ರಿ, ನಿಮ್ಮಿಂದ ನನ್ನ ಮಗಳು ಈ ಏನಿನಿಂದ ವಿಮುಕ್ತಿ ಆಗ್ತಾಳೆ. ಏನಮ್ಮ ನೀವು ಇಷ್ಟೊಂದು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಕಷ್ಟಪಟ್ರಾ? ಹೀಗೆ ಎಲ್ಲರೂ ನಗುತ್ತಾ ಸೀತಾನ ಡಾಕ್ಟರ್ ಬಳಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿ ಅವಳ ತಲೆಯಿಂದ ಏನನ್ನು ನಿವಾರಣೆ ಮಾಡಿದ್ರು. ಸೀತಾ ಮತ್ತು ಸುರೇಶ್ಗೆ ಮದುವೆಯಾಗಿ ಅವರಿಬ್ಬರು ಸಂತೋಷವಾಗಿದ್ರು. ಅಪ್ಪ ನೀನು ಬೇರೆ ಬೇರೆ ಆದಾಗ ಅಪ್ಪ ನನ್ನ ಮಾತ್ರ ಬಿಟ್ಬಿಟ್ಟು ತಂಗಿನ ಮಾತ್ರ ಯಾಕಮ್ಮ ಕರ್ಕೊಂಡೋದ್ರು? ಅವಳಂದ್ರೆ ಇಷ್ಟನಾ? ಹೀಗೆ ಹಾಸಿನಿ ತುಂಬಾ ಮುಗ್ಧತೆಯಿಂದ ತನ್ನ ತಾಯಿ ಬಳಿ ಕೇಳಿದ್ಲು. ಆಗ ಹಾಸಿನಿಯ ತಾಯಿಯಾದ ಯಶೋಧ, ಅಯ್ಯೋ ಹುಚ್ಚು ಹುಡುಗಿ, ಹಾಗೆಲ್ಲ ಏನೂ ಇಲ್ಲಮ್ಮ, ನೀನು ನನ್ನ ಚಿನ್ನ ಅಲ್ವಾ, ಅದಕ್ಕೆ ನಾನ್ ನಿಮ್ ತಂದೆ ಜೊತೆ ಜಗಳ ಮಾಡಿ ನಿನ್ನ ನಾನೇ ಇಟ್ಕೊಂಡೆ. ಹಾಗೇನಾ ಅಮ್ಮ? ಆದ್ರೆ ಎಲ್ರೂ ಹೇಳ್ತಿದ್ದಾರೆ ತಂದೆ ನನ್ನಿಂದನೇ ನಿನ್ನ ಬಿಟ್ಟು ಹೋಗಿದ್ದು ಅಂತ. ನಿಜ ಹೇಳಮ್ಮ, ನನ್ನಿಂದನೇ ತಂದೆ ನಿನ್ನ ಬಿಟ್ಟು ಹೋಗಿದ್ದ? ನಿಜ ಹೇಳಮ್ಮ. ಯಾರಮ್ಮ ಹಾಗೆ ನಿನ್ ಜೊತೆ ಹೇಳಿದ್ದು? ಯಾರ ಮಾತು ಕೂಡ ನೀನು ಕೇಳ್ಬೇಡ, ಸರಿನಾ? ಆದ್ರೆ ನೀನು ಅಪ್ಪ ಯಾಕಮ್ಮ ಬೇರೆ ಬೇರೆ ಆಗ್ಬಿಟ್ರಿ? ಹೀಗೆ ಮತ್ತೆ ಕೇಳಿದ್ಲು ಹಾಸಿನಿ. ಆಗ ಯಶೋಧನಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಸಿನಿ, ನಿನ್ಗೆ ಕಾಲೇಜಿಗೆ ಮೊದ್ಲೇ ಲೇಟಾಗ್ತಾ ಇದೆ, ಅದು ಅಲ್ದೆ ಇವತ್ತು ಕಾಲೇಜಿನ ಮೊದಲ ದಿನ, ಮೊದ್ಲ ದಿನನೇ ಹೀಗೆ ತುಂಬಾ ಲೇಟಾಗಿ ಹೋದ್ರೆ ಹೇಗೆ ಹೇಳು? ಹೀಗೆ ಹಾಸಿನಿ ಜೊತೆ ಕೋಪದಿಂದ ಹೇಳಿದ್ಲು. ಹೀಗೆ ಹಾಸಿನಿ ಬೇಗನೆ ಕಾಲೇಜಿಗೆ ಹೋದ್ಲು. ಹೀಗೆ ಯಶೋಧ ಹಾಸಿನಿ ಕಾಲೇಜಿಗೆ ಹೊರಟೋದ್ಮೇಲೆ ತನ್ನ ಹಳೆ ಜೀವನದ ಬಗ್ಗೆ ಆಲೋಚನೆ ಮಾಡ್ಕೊಂಡು ಹಳೆ ಜೀವನಕ್ಕೆ ಮುಳುಗಿದ್ಲು. ರೀ, ನೀವು ಒಂದು ಮಗಳ ಮೇಲೆ ಪ್ರೀತಿ ತೋರ್ಸಿ ಇನ್ನೊಂದ್ ಮಗಳ ಮೇಲೆ ಪ್ರೀತಿ ತೋರ್ಸದೆ ಹೋಗೋದು ತಪ್ಪು ಕಣ್ರಿ. ಒಂದು ಮಗಳನ್ನು ಕಪ್ಪಾಗಿ ಇನ್ನೊಂದು ಮಗಳನ್ನು ಬಿಳಿಯಾಗಿ ಹುಟ್ಸಿದ್ದು ನಿನ್ನ ತಪ್ಪು. ನನಗೆ ಕಪ್ಪಾಗಿರುವವರನ್ನು ಕಂಡ್ರೆ ಇಷ್ಟ ಆಗಲ್ಲ ಅಂತ ಗೊತ್ತಿಲ್ವಾ? ಅವಳು ಕಪ್ಪಾಗಿದ್ದಾಳೆ ಅಂತ ಅವಳನ್ನ ದೂರ ಮಾಡ್ಲಿಕ್ಕೆ ಅವಳೇನು ಬೇರೆಯವಳ? ನಮ್ಮ ಮಗಳಲ್ವಾ? ಇಲ್ಲ, ಅವಳು ನನ್ನ ಮಗಳಲ್ಲ. ಹೀಗೆ ಇಬ್ಬರು ಜಗಳವಾಡುತ್ತಾನೇ ಇದ್ರು. ನೀವು ಏನ್ ಹೇಳಿದ್ರೂ ಸರಿ, ಇಬ್ಬರನ್ನು ಸಮಾನವಾಗಿ ನೋಡ್ಬೇಕು. ನನ್ನಿಂದ ಅದು ಸಾಧ್ಯವಿಲ್ಲ. ಬೇಕಾದ್ರೆ ಬಿಳಿಯಾಗಿರುವ ನನ್ನ ಚಿಕ್ಕ ಮಗಳನ್ನು ಎತ್ಕೊಂಡು ಹೋಗ್ತೀನಿ, ಆದ್ರೆ ಕಪ್ಪಾಗಿರುವ ಇವಳ ಜೊತೆ ನಾನಿರೋದಿಲ್ಲ.
ಯಶೋಧನಿಗೆ ತುಂಬಾನೇ ಬೇಜಾರಾಗಿ ಕಪ್ಪಾಗಿರುವ ಹಾಸಿನಿಯನ್ನು ಎತ್ಕೊಂಡು ಮನೆ ಬಿಟ್ಟು ಹೊರಗೆ ಬಂದು ಅವಳನ್ನು ಇಷ್ಟು ದೊಡ್ಡವಳನ್ನಾಗಿ ಬೆಳೆಸಿದ್ದಾರೆ. ಹಾಸಿನಿ ಕಾಲೇಜಿಗೆ ಬಂದು ತನ್ನ ಕ್ಲಾಸ್ ರೂಮಲ್ಲಿ ಬೆಂಚ್ ಮೇಲೆ ಕೂತಿದ್ಲು. ಆಗ ಬೆಂಚಲ್ಲಿ ವೆಣ್ಣಿಲಾ ಎನ್ನುವ ಹುಡುಗಿ ಕೂಡ ಕೂತಿದ್ಲು. ವೆಣ್ಣಿಲಾ ನೋಡ್ಲಿಕ್ಕೆ ತುಂಬಾ ಬಿಳಿಯಾಗಿದ್ಲು. ವೆಣ್ಣಿಲಾ ಹಾಸಿನಿಯನ್ನು ನೋಡಿ, ಏಯ್, ಯಾರ್ ನೀನು? ನನ್ ಪಕ್ಕ ಬಂದು ಕೂತಿದೀಯಾ? ಬೇಕಾದ್ರೆ ಹೋಗಿ ಹಿಂದೆ ಬೆಂಚಲ್ಲಿ ಕೂತ್ಕೋ ಹೋಗು. ಹೀಗೆ ತುಂಬಾ ರೂಢಾಗಿ ಮಾತಾಡಿದ್ಲು. ಅವಳ ಮಾತು ಕೇಳಿ ಹಾಸಿನಿಗೆ ತುಂಬಾನೇ ಕೋಪ ಬಂತು. ನನ್ನ ಇಲ್ಲಿ ಕೂತ್ಕೋಬೇಡ ಅಂತ ಹೇಳಲಿಕ್ಕೆ ನೀನ್ಯಾರು? ನಾನು ಇಲ್ಲೇ ಕೂತ್ಕೊಳ್ಳೋದು. ಏನು ನಿನ್ ಮುಖನ ಒಂದ್ಸಲ ಆದ್ರೂ ಕನ್ನಡಿಯಲ್ಲಿ ನೋಡ್ಕೊಂಡಿದ್ದೀಯಾ? ನಿನ್ ಮುಖ ಇರೋ ಲಕ್ಷಣಕ್ಕೆ ನನ್ ಪಕ್ಕ ನೀನು ಕೂತ್ಕೊಳ್ಬೋದಾ? ಯಾವಾಗ ನೋಡಿದ್ರೆ ಹೀಗೆ ಹಳೆ ಬಟ್ಟೆ ಹಾಕೊಂಡು ಹಳೆ ಪುಸ್ತಕವನ್ನಿಟ್ಕೊಂಡು ನಮ್ಮಂತ ಶ್ರೀಮಂತರಿರುವ ಈ ಕಾಲೇಜಿಗೆ ಬರ್ತೀಯಾ? ನಾನ್ ಯೋಚನೆ ಮಾಡಿದ್ರೆ ನೀನು ಈ ಕಾಲೇಜಿಂದ ಎತ್ಬಿಡ್ತೀನಿ ನೋಡು. ಹೌದಾ, ಎಲ್ಲಿ ಮಾಡಿ ತೋರ್ಸು ನೋಡೋಣ. ಆ ಮಾತನ್ನು ಕೇಳಿ ವೆಣ್ಣಿಲನಿಗೆ ತುಂಬಾ ಕೋಪ ಬಂತು. ಆ ಕೋಪದಿಂದಾನೇ ವೆಣ್ಣಿಲ ಕ್ಲಾಸ್ ರೂಮಿಂದ ಮನೆಗೆ ಬಂದ್ಬಿಟ್ಲು. ಮನೆಯಲ್ಲಿ ಯಶೋಧನ ಗಂಡ ಇದ್ದ. ವೆಣ್ಣಿಲ ಬೇರೆ ಯಾರೂ ಅಲ್ಲ, ಯಶೋಧನ ಚಿಕ್ಕ ಮಗಳು. ಏನ್ ವೆಣ್ಣಿಲ, ಅಷ್ಟು ಬೇಗ ಮನೆಗ್ ಬಂದ್ಬಿಟ್ಟೆ? ಕಾಲೇಜು ಅಷ್ಟು ಬೇಗ ಮುಗ್ದೋಯ್ತಾ? ಇಲ್ಲಪ್ಪ, ನಾನು ಕಾಲೇಜಿಗೆ ಹೋದ ತಕ್ಷಣ ಒಂದು ಕಪ್ಪು ಬೆಕ್ಕಿನ ಹಾಗೆ ಒಬ್ಳು ನನ್ನ ಎದುರಿಗೆ ಬಂದ್ಬಿಟ್ಲು. ಅವಳಿರೋ ಕಾಲೇಜಿಗೆ ನಾನು ಇನ್ಮುಂದೆ ಹೋಗೋದಿಲ್ಲಪ್ಪ. ಹೀಗೆ ಹಾಸಿನಿ ಮೇಲೆ ಇಲ್ಲದಿರುವ ಮಾತನ್ನೆಲ್ಲ ಹೇಳಿದ್ಲು. ಅಷ್ಟೇ ತಾನೇ, ಆ ಹುಡುಗಿನ ಕಾಲೇಜಿಂದ ಹೊರಗೆ ಹಾಕೋಣ. ಹೀಗೆ ವೆಣ್ಣಿಲನ ತಂದೆಯಾದ ಶ್ರೀನಿವಾಸ್ ಆ ಕಾಲೇಜಿನ ಪ್ರಿನ್ಸಿಪಲಿಗೆ ಕಾಲ್ ಮಾಡ್ದ. ನಾನು ಬಿಸ್ನೆಸ್ ಮ್ಯಾನ್ ಶ್ರೀನಿವಾಸ್ ಮಾತಾಡ್ತಿರೋದು. ನಿಮ್ಮ ಕಾಲೇಜಲ್ಲಿ ಓದ್ತಾ ಇರುವ ಹಾಸಿನಿಯನ್ನು ನಾಳೆಯಿಂದ ಕಾಲೇಜಿಗೆ ಸೇರ್ಸ್ಬಾರ್ದು. ಹಲೋ ಸರ್, ನೀವು ನಮ್ಮ ಕಾಲೇಜಿಗೆ ತುಂಬಾ ಸಹಾಯ ಮಾಡಿದೀರಾ. ಆದ್ರೆ ಹಾಸಿನಿ ಎನ್ನುವ ಹುಡುಗಿ ತುಂಬಾ ಒಳ್ಳೆಯವಳು, ತುಂಬಾ ಚೆನ್ನಾಗಿ ಓದ್ತಾ ಇದ್ದಾಳೆ. ಅವಳಿಂದ ನಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ಬರ್ತಿದೆ. ಅದೇನ್ರಿ ಅದು, ಹಣ ಕೊಟ್ರೆ ಹೆಸರು ತಾನಾಗಿಯೇ ಬರುತ್ತೆ, ಕಳ್ಸ್ಬಿಡಿ ಅವಳನ್ನ. ಹೀಗೆ ಶ್ರೀನಿವಾಸ್ ಅವನ ಬಳಿ ಇರುವ ಹಣದ ದುರಂಕಾರದಿಂದ ಹೇಳ್ದ. ಹೀಗೆ ಮರುದಿನನೇ ಹಾಸಿನಿನ ಕಾಲೇಜೊಳಗೆಯಿಂದ ಹೊರಗಡೆ ಕಳ್ಸ್ಬಿಟ್ರು. ಅದೇ ಸಮಯಕ್ಕೆ ವೆಣ್ಣಿಲಾ ಕಾರಿನಲ್ಲಿ ಬಂದ್ಲು. ಅವಳು ಹಾಸಿನಿಯನ್ನು ನೋಡಿ ತುಂಬಾ ಸಂತೋಷದಿಂದ ಅವಳ ಬಳಿ ಹೋಗಿ, ನೀನು ನನ್ನ ಪಕ್ಕದಲ್ಲಿ ಮಾತ್ರ ಅಲ್ಲ, ನಾನಿರುವ ಕಾಲೇಜಲ್ಲಿ ಕೂಡ ಇರ್ಬಾರ್ದು ಅಂತಾನೆ ನಿನ್ನ ಈ ಪರಿಸ್ಥಿತಿಗೆ ನಾನ್ ತಂದಿರೋದು. ಇಲ್ ನೋಡು, ನನ್ನ ಹತ್ರನೇ ಇಟ್ಕೋತೀಯಾ? ತಗೋ ಈ ನೂರು ರೂಪಾಯಿನ ಇಟ್ಕೊಂಡು ಮನೆಗೆ ಹೋಗು. ಮನೆಗೋಗ್ಲಿಕ್ಕೆ ದುಡ್ಡು ಇದೆಯೋ ಇಲ್ವೋ. ಹೀಗೆ ನೂರು ರೂಪಾಯಿನ ಕೈಯಲ್ಲಿ ಕೊಟ್ಟು ಹೋದ್ಲು. ಹಾಸಿನಿಗೆ ತುಂಬಾ ದುಃಖ ಆಗಿ ಅಳುತ್ತಾ ಮನೆಗೆ ಹೋದ್ಲು. ಅದನ್ನು ನೋಡಿದ ತಾಯಿ ಯಶೋಧ, ಅಮ್ಮ ಹಾಸಿನಿ, ಏನಾಯ್ತಮ್ಮ, ಯಾಕೆ ಅಳ್ತಾ ಇದ್ದೀಯಾ, ಏನ್ ನಡೀತು? ಹೀಗೆ ಹಾಸಿನಿ ಜೊತೆ ಕೇಳಿದಾಗ ಹಾಸಿನಿ ನಡೆದ ವಿಚಾರವನ್ನು ಹೇಳಿದ್ಲು. ಏನು, ಇನ್ನೊಂದು ಹುಡುಗಿಗೋಸ್ಕರ ನಿನ್ನ ಕಾಲೇಜಿಗೆ ಬರ್ಬೇಡ ಅಂತ ಹೇಳಿದ್ರಾ? ಬಾ, ನಾನೇ ಕೇಳ್ತೀನಿ. ಹೀಗೆ ಯಶೋಧ ಹಾಸಿನಿನ ಕರ್ಕೊಂಡು ಕಾಲೇಜಿಗೆ ಬಂದ್ಲು. ಕಾಲೇಜಿನ ಪ್ರಿನ್ಸಿಪಲ್ ನಡೆದ ವಿಚಾರವನ್ನು ಯಶೋಧನಿಗೆ ಹೇಳಿ, ನೋಡಿ ಅಮ್ಮ, ನಿಮ್ಮ ಮಗಳು ಶ್ರೀಮಂತರ ಮಗಳ ಜೊತೆ ಜಗಳವಾಡಿದ್ದಾಳೆ. ಅವ್ರನ್ನ ಎದುರಾಕೊಂಡು ನಮಗೆ ಇಲ್ಲಿ ಕೆಲಸ ಮಾಡಕ್ಕಾಗಲ್ಲ. ಈ ವಿಷಯನ ಇಷ್ಟಕ್ಕೆ ಬಿಟ್ಬಿಡಿ.
ಅದೇಗೆ ರೀ ನಾನ್ ಬಿಡ್ಲಿಕ್ಕಾಗುತ್ತೆ? ನನ್ನ ಮಗಳು ಕಪ್ಪಾಗಿದ್ದಾಳೆ ಅಂತ ಪಕ್ಕ ಕೂರ್ಬೇಡ ಅಂತ ಅವಳು ಹೇಳ್ತಾಳ? ಹಣ ಇದೆ ಅಂತ ಈಗೆಲ್ಲ ಆಡದ? ಅವಳನ್ನ ನಾನು ನೋಡ್ಬೇಕು. ಹಾಗೆ ಹೇಳಿ ಯಶೋಧ ನೇರವಾಗಿ ವೆಣ್ಣಿಲನ ಬಳಿ ಹೋದ್ಲು. ನೀನೇನಾ ಆ ಹಣ ಇರುವ ದುರಂಕಾರಿ? ಹೌದು, ನಾನೇ. ಏನೇ ಹಾಸಿನಿ, ಚಿಕ್ಕ ಮಕ್ಕಳ ಹಾಗೆ ತಾಯಿನ ಕರ್ಕೊಂಬಂದಿದೀಯಾ? ನಾನಿವಾಗ ಇವರಿಗೆ ಕೂಡ ಹಣ ಕೊಡ್ಬೇಕಾ? ಹೀಗೆ ವೆಣ್ಣಿಲ ಮತ್ತೆ ನೂರುಪಾಯಿಯನ್ನು ತೆಗೆದು ಯಶೋಧನ ಕೈಯಲ್ಲಿ ಕೊಟ್ಲು. ತಗೊಳ್ಳಿ, ಈ ನೂರುಪಾಯಿನ ತಗೊಂಡು ಹೊರಗಡೆ ಬಜ್ಜಿ ತಗೊಂಡು ತಿನ್ಕೊಂಡು ಮನೆಗೆ ಹೊರಟೋಗಿ. ಹೀಗೆ ವೆಣ್ಣಿಲ ನಗ್ತಾ ಇದ್ಲು. ವೆಣ್ಣಿಲನ ವರ್ತನೆಯನ್ನು ನೋಡಿ ಯಶೋಧನಿಗೆ ಕೋಪ ಬಂದು ಅವಳ ಕೆನ್ನೆಗೆ ಬಾರ್ಸಿದ್ಲು. ನನ್ನನ್ನೇ ಹೊಡಿತೀಯಾ? ನಿನ್ನ ಏನ್ ಮಾಡ್ತೀನಿ ಅಂತ ನೋಡು. ಹೀಗೆ ವೆಣ್ಣಿಲ ಮನೆಗೆ ಹೋಗಿ ನಡೆದ ವಿಚಾರವನ್ನು ತನ್ನ ತಂದೆ ಬಳಿ ಹೇಳಿದ್ಲು. ಏನು, ನನ್ನ ಮಗಳನ್ನೇ ಹೊಡೆದ್ಲಾ ಅವಳ್ನಾ? ಹೀಗೆ ಶ್ರೀನಿವಾಸ್ ವೆಣ್ಣಿಲನ ಕರ್ಕೊಂಡು ಕಾರಲ್ಲಿ ಹೋದ. ಆವಾಗ್ಲೇ ಜೋರಾಗಿ ಮಳೆ ಬರಲು ಆರಂಭಿಸಿತು. ಶ್ರೀನಿವಾಸ್ ಕಾಲೇಜಿಗೆ ಹೋಗಿ ಹಾಸಿನಿಯ ಅಡ್ರೆಸ್ ಅನ್ನು ತಿಳಿದುಕೊಂಡು ಮಳೆಯಲ್ಲಿ ಹೊರಟ್ರು. ಯಶೋಧ ಮತ್ತು ಹಾಸಿನಿ ಮನೆಯಲ್ಲಿ ಮಳೆ ಬರ್ತಾ ಇರುವಾಗ ಅಡುಗೆಯನ್ನು ಮಾಡ್ತಾ ಇದ್ರು. ಯಶೋಧ ಮನೆಯೊಳಗೆ ಬಂದ ನೀರನ್ನು ಹೊರಗಡೆ ಎರಚ್ತಿದ್ಲು. ಆವಾಗ್ಲೇ ಕಾರಲ್ಲಿ ವೆಣ್ಣಿಲನ ಕರ್ಕೊಂಡು ಶ್ರೀನಿವಾಸ್ ಬಂದ್ರು. ಶ್ರೀನಿವಾಸ್ ಕೂಡ ಯಶೋಧನ ನೋಡಿ ಏನು ಮಾತನಾಡಲು ಸಾಧ್ಯವಾಗದೆ, ಅಪ್ಪ, ಇವರೇ ಅಪ್ಪ ನನ್ನನ್ನು ಹೊಡೆದಿದ್ದು, ಇವ್ರ ಮನೇನ ಇವಾಗ್ಲೇ ನಾಶ ಮಾಡಿಯಪ್ಪ, ಹೀಗೆ ಕೋಪದಿಂದ ಹೇಳಿದ್ಲು. ಓಹೋ, ಇವಳು ನಿನ್ನ ಮಗಳಾ? ನಿಮಗೆ ಚರ್ಮ ಮಾತ್ರ ಬಿಳಿಯಾಗಿದ್ರೆ ಸಾಕಾ? ನಿಮ್ಮ ಮನ್ಸನ್ನು ಕೂಡ ಬಿಳಿಯಾಗಿ ಇಟ್ಕೋಬೇಕಾಗಿತ್ತು. ನಿನ್ನ ಜೊತೆ ಉಪನ್ಯಾಸ ಕೇಳಕ್ಕೆ ನಾನ್ ಬಂದಿಲ್ಲ. ಸರಿ, ಆ ಮಳೆಯಲ್ಲಿ ನಿಂತು ಮಾತಾಡ್ಲಿಕ್ಕೆ ಮನೆಯೊಳಗೆ ಬಂದ್ ಮಾತಾಡು. ಹೀಗೆ ಯಶೋಧ ಹೇಳಿದಾಗ ಆ ಮಳೆ ನೀರು ಮನೆಯೊಳಗೆ ಬರ್ತಾ ಇರುವುದನ್ನು ನೋಡಿ, ಈ ಗುಡಿಸಲಲ್ಲಿ ಇರ್ಲಿಕ್ಕೂ ಹೊರಗಡೆ ಇರ್ಲಿಕ್ಕೂ ದೊಡ್ಡ ವ್ಯತ್ಯಾಸ ಏನೂ ಇಲ್ಲ, ಎರಡೂ ಒಂದೇ, ಹೀಗೆ ಕೇವಲವಾಗಿ ಮಾತಾಡ್ದ. ಹೀಗೆ ಇದ್ದಕ್ಕಿದ್ದಂಗೆ ಮಳೆ ಪ್ರವಾಹ ಜಾಸ್ತಿಯಾಗಿ ಅಣೆಕಟ್ಟೆಲ್ಲ ಒಡೆದು ಹೋಗಿ ಊರೊಳಗೆ ಪ್ರವಾಹ ಬಂತು. ಹೀಗೆ ಊರೆಲ್ಲ ನೀರಿನಿಂದ ತುಂಬಿ ಹೋಗಿತ್ತು. ಯಶೋಧ ಎಲ್ಲರನ್ನೂ ಅಲ್ಲಿರುವ ಬೆಟ್ಟದ ಸ್ಥಳಕ್ಕೆ ಕರ್ಕೊಂಡೋದ್ಲು. ಚೀಚಿ, ಈ ಮುಖನ ನೋಡ್ಬೇಕಂದ್ರೇನೆ ದರಿದ್ರ ಬಂದ್ಬಿಡುತ್ತೆ, ಹೀಗೆ ಕೇವಲವಾಗಿ ಹೇಳಿದ ಶ್ರೀನಿವಾಸ್. ಇದನ್ನು ನೋಡಿದ ಹಾಸಿನಿ ವೆಣ್ಣಿಲನಿಗೆ ಏನೂ ಅರ್ಥವಾಗಲಿಲ್ಲ. ಎರಡು ದಿನ ಮಳೆ ಬರ್ತಾನೇ ಇತ್ತು, ನೀರು ಕೂಡ ಬರ್ತಾನೇ ಇತ್ತು. ಅವರಿಗೆ ತಿನ್ಲಿಕ್ಕೆ ಏನೂ ಇರ್ಲಿಲ್ಲ. ಆಗ ಮೂರು ಜನ ಬಂದು, ಹಡಗಲ್ಲಿ ಒಬ್ರಿಗೆ ಸ್ಥಳ ಇದೆ, ಯಾರ್ ಬರ್ತೀರಾ? ಆಗ ವೆಣ್ಣಿಲ ತನ್ನ ತಂದೆಯನ್ನು ಕೂಡ ನೋಡದೆ, ನಾನ್ ಬರ್ತೀನಿ, ನಾನ್ ಬರ್ತೀನಿ ಹಾಗೆ ಅಂತ ಹೇಳಿ ಹಡಗತ್ತಿ ಹೋದ್ಲು. ಅದನ್ನು ನೋಡಿದ ಶ್ರೀನಿವಾಸ್ ಆಶ್ಚರ್ಯಪಟ್ಟ. ವೆಣ್ಣಿಲ ಪ್ರಾಣಭಯದಿಂದ ತನ್ನ ತಂದೆಯನ್ನು ಕೂಡ ನೋಡಲಿಲ್ಲ. ಆದರೆ ಹಾಸಿನಿ ತನ್ನ ತಾಯಿಯನ್ನು ತುಂಬಾ ಭದ್ರವಾಗಿ ನೋಡ್ಕೊಂಡ್ಲು. ಇನ್ನೊಂದು ಹಡಗು ಬಂದು ಒಬ್ಬರಿಗೆ ಸ್ಥಳ ಇದೆ ಅಂತ ಹೇಳಿದಾಗ ಹಾಸಿನಿ ಅವಳ ತಾಯಿಯನ್ನು ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿ ತಾಯಿಯನ್ನು ಕಳಿಸಲು ಪ್ರಯತ್ನ ಪಟ್ಲು. ಅದನ್ನು ನೋಡಿದ ಶ್ರೀನಿವಾಸ್, ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ. ಕಪ್ಪಾಗಿದ್ದಾಳೆ ಅಂತ ನನ್ನ ದೊಡ್ಡ ಮಗಳನ್ನು ಬಿಟ್ಟು ನನ್ನ ಸಣ್ಣ ಮಗಳನ್ನು ಕರ್ಕೊಂಡೋದೆ. ಆದ್ರೆ ಅವಳು ಇವಾಗ ನನ್ನ ಬಗ್ಗೆ ಏನೂ ಆಲೋಚನೆ ಮಾಡದೆ ನನ್ನನ್ನು ಬಿಟ್ಟೋಗ್ಬಿಟ್ಲು. ಆದರೆ ಹಾಸಿನಿ ಮಾತ್ರ ಅವಳ ತಾಯಿಯನ್ನು ಎಷ್ಟು ಭದ್ರವಾಗಿ ನೋಡ್ಕೊಳ್ತಿದ್ದಾಳೆ. ಹೀಗೆ ಆಲೋಚನೆ ಮಾಡ್ದ. ಹೀಗೆ ಸ್ವಲ್ಪ ದಿನದಲ್ಲಿ ಮಳೆ ಕೂಡ ಕಡಿಮೆಯಾಯಿತು. ಅದುವರೆಗೆ ಹಾಸಿನಿನೇ ಅವರಿಬ್ಬರನ್ನು ಭದ್ರವಾಗಿ ನೋಡ್ಕೊಂಡ್ಲು. ಆಗ ಶ್ರೀನಿವಾಸ್ ತನ್ನ ತಪ್ಪನ್ನು ಒಪ್ಪಿಕೊಂಡು ನಡೆದ ವಿಚಾರವನ್ನು ಹಾಸಿನಿಗೆ ಹೇಳಿ ಕ್ಷಮೆಯನ್ನು ಕೇಳಿದ. ಆನಂತರ ಅವರೆಲ್ಲರೂ ಸೇರಿ ಸಂತೋಷವಾಗಿ ಜೀವನ ಮಾಡಿದ್ರು.